ನ್ಯಾಯವಾಗಿ ನೀತಿಯಾಗಿ ಇವತ್ತಿನ ಸಂಪಾದನೆ ಮಾಡ್ಕೊಬತ್ತೀವಿಲ್ಲ ಅಂತ ರೈತರು ನಂಬಲ್ಲ. ಲಂಚ ತಕೊಳ್ಳೋರು ಚೆನ್ನಾಗಿ ನಂಬ್ತಾರ.
ಹೌದು.
ಇವತ್ತಿನ ದಿನ ಏನಾದ್ರು ಓಟು ಗಿಡ ಹಾಕ್ಬಿಟ್ಟು ಅಲ್ಲಿ ಬೋಸಿ ಬೆಳಗ ಹೊತ್ತಲ್ಲಿ ಜಗಳ ಹತ್ಕತ್ತು, ಅತ್ಕಮ್ಮ ನಿಮ್ಮ ಅಳಿಮೈ ಎಷ್ಟು ಸಂಬಳ ತರೋದು? ಅಯ್ಯಯ್ಯೋ, ನನ್ನ ಅಳಿಮಯ್ಯ ಯಾತಕ್ಕೆ ಕೇಳ್ದೆ, ಕೈಗೊಂದಾಳು ಕಾಲ್ಗೊಂದಾಳು ಕಾರ್ಲಿ ಅವನ ಜೊತೆಲಿ ಬರೋದು ನಮ್ಮ ಅಳಿಮಯ್ಯ.
90,000.
90,000 ರೂಪಾಯಿ, 90,000 ರೂಪಾಯಿ. ನಿಮ್ಮ ಅಳಿಮಯ್ಯ ಅಯ್ಯೋ ಛೇ ಪಾಪ ಏನು ಮಾಡಿದೆ, ದಿನ 500 ರೂಪಾಯಿ ಸಂಬಳ, ಸಂಬಳ ಅದೇ ಆಯಿತು, ದಿನ 500 ರೂಪಾಯಿ 500 ರೂಪಾಯಿ ಅಂತ ಕೊಟ್ಟು 15,000 ರೂಪಾಯಿ ಅಷ್ಟೇ ನಮ್ಮ.
18. ಫ್ಯಾಕ್ಟ್ರಿ.
ಅವ್ವ ಚೆನ್ನಾಗಂತ ಬಿಡು. ಅಂದ್ರೆ ಇವ್ ನ್ಯಾಯ ರೀತಿಯಲ್ಲಿ ಸಂಪಾದನೆ ಮಾಡೋಣ ಅಂತ ಗೊತ್ತಿಲ್ಲ. ದೇವ್ರ ಮೂಲ ಕೊಚ್ಚಿ ಪೈರು ಸೇದು ಆ ಗದ್ದ ಹುಲ್ಲೆಲ್ಲ ಕೂದು ಒಕ್ಕಣೆ ಮಾಡಿ ಹಾಕಿ, ಇದು ನ್ಯಾಯ ಸಂಪಾದನೆ ಗೊತ್ತಿಲ್ಲ ಅದು. ಆ ಕೆಳಗಿಂದ ಲಂಚ ತಕ್ಕತ್ತಾರಲ್ಲ ಇವ್ನು ನಂಬೋದು ಹೋಗಿ ಕೆಳಗಿಂದ ಲಂಚ ತಗೊಂಡು ಎಷ್ಟ್ರಿ ಒಂದು ಮನ ನಿಮ್ದೇ ಮನ ಸೆಕ್ಷನ್ ಅದ ಕಣ್ರಿ.
10,000 ಕೊಟ್ರೆ
ಆಯ್ತಣ್ಣ ಅಣ್ಣ ಗೆದ್ದು ಬಿಡಿದೆ ಕಣ ಅಷ್ಟೇ. ಏ ಹಂಗೆಲ್ಲ 20,000 ರೂಪಾಯಿ ಕೆಳಗೆ ತಳ್ಳು, ನಿನಗೆ ಮನ ಹಾಕೊಡ್ತೀನಿ. ಅವಯ್ ಅವ್ವಾ ಚಂದ ಐತಿ ಬಿಡು, ನಿಮ್ಮ ಓಟ್ ಹಾಕಿ ಗೆಲ್ಲಿಸ್ತದಕ್ಕ ನಮ್ಮನ್ನ 20,000 ರೂಪಾಯಿ ದುಡ್ಡು ನೀ ಸುಮ್ನೆ ಹಾಕ್ಬಿಟ್ಟೆ ಓಟ ಚೆನ್ನಾಗಂತಿದೆ ಕಣ್ರಲ್ಲ.
ನಾ ಕೊಟ್ಟಿದ್ದು.
ನೀವು ಎಂಡ ಅದು ಇದು ಆಳ ಮುಳು ಕಡ್ಡಿ ಕಸದ ಎಲ್ಲನೂ ತಕೊಬಿಟ್ರಿ, ಕುಡಿದ್ರಿ, ತಿಂದ್ರಿ, ಇದು ಮಾಡಿದ್ರಿ. ನೋಡಿ ಗಣೇಶ ಅನ್ನವ ಎಲ್ರಿಗೂ ಒಂದೊಂದೊಂದೊಂದು ಕುಕ್ಕರ್ ಕೊಟ್ಕೊ ಬಂದಂತ, ಎಲ್ರಿಗೂ ಒಂದೊಂದೊಂದೊಂದು ಕುಕ್ಕರ್ ಕೊಟ್ಕೊ ಬಂದಂತ. ಅಕ್ಕ ಓಟ್ ಹಾಕ್ಬೇಕು ನಂಗ, ಆಮೇಲೆ ಕುಕ್ಕರ್ ಕೊಟ್ಬಿಟ್ನ ಕಮ್ಮಿ, ಇವನಿಗೆ ಓಟ್ ಹಾಕ್ಬೇಕು ಕಮ್ಮಿ ಅಂತ ಅನ್ನಂತ. ಈ ಬಂಗಾರ ನಾವು ಇದ್ದಿದವ ಅರ್ಧ ಕೆಜಿ ಬೇಳೆ ಕಾಳು ಕೊಡ್ಕೊ ಬಂದ್ಬಿಟ್ನಂತ ಒಂದ್ ಕಡೆ ಹಾಕಳಿ, ಅರ್ಧ ಕೆಜಿ ಬೇಳೆ ಕಾಳು. ಅವ್ನ್ ಹೋಗಿ ಏನಂತನ್ನಂತ ಕೊಕ್ಕ, ಅಕ್ಕ ಕುಕ್ಕರ್ ಕೊಟ್ಟಿದಿ ಜೋಪಾನ, ಇವತ್ ದಿನ ನನಗೆ ಓಟ್ ಹಾಕ್ಬೇಕು ಅಂತ ಅವಂದ್ರ ಬ್ಯಾಳ ಕಾಳು ಕೊಟ್ರ ಬಂಗಾರ ಹಂಗನ್ನಂತ. ಅಕ್ಕ ನನ್ನ ಹಣ ಅನ್ನದ ಋಣ ಕೊಟ್ಟಿನಿ ಇವತ್ತು, ಅನ್ನ ತಿನ್ಕೊಂಡು ಸುಳ್ಳು ಓಟ್ ಹಾಕ್ಬೇಕು ನಂಗ ಅಂತ ಅವ ಹೇಳ್ಕೊ ಬಂದ್ಬಿಟ್ಟಂತ. ಒಂದ್ ಕಡೆಯಿಂದ ಏನ್ ಮಾಡೋಣ, ಈ ಬಂಗಾರ ನಾವು ಗೆದ್ಬಿಟ್ನ. ಇವನು ಚಾಳಿ ಚುಚ್ಬಿಟ್ರು ಗಣೇಶನಿಗೆ. ಅಲ್ಲಲ್ಲಲ್ಲ ಇದೇನೋ ಹೋಟ್ಲು ಸೋತ್ಬಿಟ್ಟಿದೆಯಲ್ಲ ನಾವು, ಬ್ಯಾಳ ಕಾಳು ಕೊಟ್ಬಿಟ್ಟು ಅರ್ಧ ಕೆಜಿ ಬೇಳೆ ಕಾಳು ಬಿಟ್ಟು ಗೆದ್ದೇನ, ನೀನು ಕುಕ್ಕರ್ ಕೊಟ್ಟರು ಗೆದ್ದಿಲ್ವಲ್ಲ ಅನ್ಕೊಂಡು ಒಂದು ಗಾಡಿ ಮಾಡ್ಕೊಂಡಂತ. ಈ ಶಾಮ್ಯಾನದವ್ರು ತಂದಿರಲಿ ಇವತ್ತು ಥರದ್ದೊಂದು ಆಟ ತಕ್ಕಂಡಂತ. ತಕ್ಕಂಡದ ಎಲ್ಲೆಲ್ಲಿ ಕುಕ್ಕರ್ ಕೊಟ್ಟಿದ್ನ ಅಲ್ಲೆಲ್ಲ ಕಿತ್ಕೊಬಂದು ಕಿತ್ಕೊಬಂದು ಗುಡ್ಡೆ ಹಾಕೋದು ಹೋಗೋದು ಹಿಂಗೆ ಮಾಡ್ತೀನಂತ. ಪಕ್ಕದವ ಪಾನಪುರಿ ಪಂಕಜಾವ್ ಬಂದಂತ, ಅಪ್ಪೋ ಇರ್ಲಿ ಬಿಡಪ್ಪ ನಮ್ಮ ಮಟ್ಕ ಕುಕ್ಕರ್ ಬಂದಿರ್ತಿದ್ದೆ ಫಸ್ಟು ಬಿಡ್ಲಿ ಇರ್ಲಿ ಬಿಡು ಅಂತಂತ ಅವನ ಏನು ಕಿತ್ಕೊಂಡು ಹೋಯ್ತು ಕೂತಾನ. ಅವನ ಗಂಡ ಆಚರಿಂದ ಬಂದ,
ಕಿತ್ಕೊಂಡು ಹೋಗ್ಲಿ ಬಿಡು. ಏ ಕೊಡಗೇಸ ಬೇಡ ಕಣಲೇ, ಕೊಡಗೇಸ ಬೇಡ ಕಣ.
ನಿನ್ ಚಟ್ಟ ಕಟ್ಟ ಮುಂಡ ಕೂಸ ಇಷ್ಟೊತ್ತಿಗೆ ನೆಕ್ಕ ಬಂದದಲ್ಲಿ ಇದು ಮುದವೇ ಅಟ್ಗಿರೋದಂದೇ ಒಂದು ಕುಕ್ಕರು ಇರು ಬ್ಯಾಡ ಅಂತವ.
ನಾ ಎಷ್ಟು ಒಳ್ಳೆ ಮಾಡ್ತಿದ್ದ ಕೊಡಗೇಸು ಬೇಡ ಕಣ.
ಏ ಕೊಡಗೇಸು ಅಂತ ತವಂತನ. ಏ ಯಾಕ ಏ ಇದೇನ ನೆಕ್ಕಸದ ಯಾರ ಇದಕ್ಕ? ಏ ಕುಕ್ಕರ್ ಇವತ್ತಿರ್ಲಿ, ಏ ಕೊಟ್ರೆ ಅಣ್ಣ ಕಿತ್ಕೊಂಡು ನೀನು ಮಾಡ್ತಿರೋದು ಕರೆಕ್ಟ್ ಕಣ, ಕಿತ್ಕೊ ಹೋಗೋಣ, ನಿಂಗೆ ಓಟ್ ಹಾಕ್ದ ಮೇಲೆ ಯಾತಿ ಕೇಳು ಕುಕ್ಕರ್ ಹೋಗು ಬೇಡ ಕಣ, ನನ್ನ ನಿಕ್ಕರ್ಲಿದ್ರು ಪರವಾಗಿಲ್ಲ ಅಂತ ಅವನ್ ಕುಂತಾನ. ಇವನು ಗೊತ್ತಿಲ್ಲ. ಆಮೇಲೆ ಮೆಲ್ಲ ಕರ್ನ, ಇದ್ಯಾಕ ಮುಂಡಕೋಸ ಹಿಂಗ್ ಮಾಡ್ದೆ ನೀನ್ ಕಪ್ಪಣ ಬರ ಚಟ್ಟ ಕಟ್ಟ ಮುಂಡಕೋಸ, ನೀನು ಗೋಬ್ಳಿ ಕೊಂಟ್ನ ಮೊಖ ಬಿಟ್ಕೊಂಡು ಕುರಂಪಳ ಕಣ ಕಾಲ್ ಬಿಟ್ಕಣವ ಇದ್ಯಾಕ ಅಂತಂದ್ರೆ ಕೇಳ್ತಾ ಇಲ್ಲ.
ಮುದವೇ ಸುಮ್ನಿರು, ಅವ ಸೀರೆ ಅಂತೀನಿ ಅಂತಿನ್ನ. ಈ ಕುಕ್ಕರ್ ಕಿತ್ಕೊ ಹೋಗೋಣ, ಸೀರೆ ಅಂತೀರ ಸೀರೆ ಬಿಚ್ಕೊ ಹೋಗೋಣ ಗೊತ್ತಾ
ಅಂತ ಅವನ್ನ.